ಗ್ರಾಹಕ ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ಗಳಲ್ಲಿ ಭಾರತದ ಪ್ರಮುಖ ಬ್ರ್ಯಾಂಡ್ ಆಗಿರುವಂತಹ ವಿ-ಗಾರ್ಡ್ ಇದೀಗ ವಿ-ಗಾರ್ಡ್ ಇಂಡಸ್ಟ್ರೀಸ್ ಲಿಮಿಟೆಡ್ ತನ್ನ premium Lux Cube water heater ಸರಣಿ ಪರಿಚಯ ಮಾಡಿದೆ. ಮೂರು ವಿಶಿಷ್ಟ ಮಾದರಿಯ Lux Cube, Lux Cube D G, Lux Cube Smart ಬಿಡುಗಡೆ ಮಾಡಿದೆ. ಸೊಗಸಾದ ವಿನ್ಯಾಸದೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಈ ಒಂದು ಸಾಧನಗಳು ಹೊಂದಿದ್ದಾವೆ. ಬೆಳೀತಿರುವಂತಹ ಗ್ರಾಹಕರ ಆದ್ಯತೆಗೆ ಪ್ರತಿಕ್ರಿಯೆಯಾಗಿ ನೀತಿ ನೀರಿನ ತಾಪಮಾನದಲ್ಲಿ ಹೊಸ ಮಾನದಂಡಗಳನ್ನು ಪರಿಚಯಿಸಿದೆ. ಸಿಕ್ಕಿಂನಲ್ಲಿ ಇರುವಂತಹ ವಿ-ಗಾರ್ಡ್ ಅತ್ಯಾಧುನಿಕ ಸೌಲಭ್ಯದಲ್ಲಿ ತಯಾರಿಸಲ್ಪಟ್ಟಂತಹ ಈ ಸರಣಿ ಸುಧಾರಿತ ಥರ್ಮೋಕ್ಲೈನ್ ತಂತ್ರಜ್ಞಾನ ಹೊಂದಿದೆ. ಲಕ್ಸ್ ಕ್ಯೂಬ್ ಸ್ಮಾರ್ಟ್ ಅನುಕೂಲ, ಸುರಕ್ಷತೆ ಮತ್ತು ದಕ್ಷತೆಗಾಗಿ ವಿನ್ಯಾಸಗೊಳಿಸಲಾದಂತಹ ಸುಧಾರಿತ ವೈಶಿಷ್ಟ್ಯ ಹೊಂದಿದೆ. ವಿ-ಗಾರ್ಡ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಮಿಥುನ್ ಚಿಟ್ಟಿಲಪಿಳ್ಳಿ ವಿ-ಗಾರ್ಡ್ನ ನಾವೀನ್ಯತೆ ಮತ್ತು ಗ್ರಾಹಕ ಕೇಂದ್ರಿತ ವಿನ್ಯಾಸಕ್ಕೆ ಅಚಲವಾದಂತಹ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತೆ. ಇದು ಸ್ಮಾರ್ಟ್, ಹೆಚ್ಚು ಆರಾಮದಾಯಕ ನಾಳೆಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ನಿರ್ದೇಶಕ ಹಾಗೂ ಸಿಇಒ ರಾಮಚಂದ್ರನ್ ವಿ ಅವರು ಮಾತನಾಡಿ, ಮಾನ್ಸೂನ್ ಸಮೀಪಿಸ್ತಾ ಇರುವ ಕಾರಣ ದಕ್ಷಿಣ ಮಾರುಕಟ್ಟೆಗೆ ಲಕ್ಸ್ ಕ್ಯೂಬ್ ವಾಟರ್ ಹೀಟರ್ ಸರಣಿ ಪರಿಚಯಿಸ್ತಾ ಇದ್ದೀವಿ ಅಂತ ಮಾತನಾಡಿದ್ದಾರೆ.
Start heating.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ವಿ-ಗಾರ್ಡ್ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಕಂಪನಿ. ಈಗಾಗಲೇ ಮಳೆಗಾಲ ಆರಂಭ ಆಗಿರೋದ್ರಿಂದಾಗಿ ವಿ-ಗಾರ್ಡ್ ಇದೀಗ ಮೂರು ವಿಶಿಷ್ಟ ಮಾದರಿಯ ಒಂದು ಲಕ್ಸ್ ಕ್ಯೂಬ್ ಅನ್ನುವಂತಹ ವಾಟರ್ ಹೀಟರ್ಗಳನ್ನು ಈಗ ಹೊಸದಾಗಿ ಪರಿಚಯ ಮಾಡ್ತಾ ಇದೆ. Lux Cube, Lux Cube D G, Lux Cube Smart ಈಗ ಹೊಸದಾಗಿ ಬಿಡುಗಡೆ ಮಾಡಿದೆ. ಒಂದು ಸೊಗಸಾಗಿರುವಂತಹ ವಿನ್ಯಾಸದ ಜೊತೆ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಕೂಡ ಈ ವಾಟರ್ ಹೀಟರ್ಗಳು ಹೊಂದಿದ್ದಾವೆ. ಬೆಳೆದಿರುವಂತಹ ಗ್ರಾಹಕರ ಆದ್ಯತೆಗೆ ಪ್ರತಿಕ್ರಿಯೆಯಾಗಿ ನೀರಿನ ತಾಪಮಾನದಲ್ಲಿ ಹೊಸ ಮಾನದಂಡಗಳನ್ನು ಈಗ ವಿ-ಗಾರ್ಡ್ ಪರಿಚಯಿಸ್ತಾ ಇದೆ. ಸಿಕ್ಕಿಂನಲ್ಲಿ ಇರುವಂತಹ ವಿ-ಗಾರ್ಡ್ನ ಅತ್ಯಾಧುನಿಕ ಸೌಲಭ್ಯದಲ್ಲಿ ತಯಾರಿಸಲ್ಪಟ್ಟ ಈ ಸರಣಿ ಸುಧಾರಿತ ಥರ್ಮೋಕ್ಲೈನ್ ತಂತ್ರಜ್ಞಾನದೊಂದಿಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ.